ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ನಾವಿದ್ದಾಗ ನಮ್ಮ ಸುತ್ತಮುತ್ತ ಪೊಲೀಸರು ಯಾರು ಇರಲ್ಲ ಸರ್, ಹೋಮಗಾರ್ಡ್ ಇರಲ್ಲ ನಮ್ಮ ಜೊತೆ. PSIಗಳು ಆ ಕಡೆ ಅವ್ರಿಗೆ ಎಸ್ಕಾರ್ಟ್ ಕೊಡ್ಸ್ಕೊಂಡು ಹಿಂಗ್ ಹೋಯ್ತಾರೆ. ರಾಜ ಹೋಯ್ತಪ್ಲೆ, ರಾಜ ಮಹಾರಾಜ ಹೆಂಗ್ ಹೋಯ್ತಿರಲ್ಲ ಹಿಂದಕ್ಕೆ, ಹಂಗ್ ಹೋಯ್ತಾರೆ ಅವ್ರಿಗೆ. ಅವ್ರು
ಶಿಷ್ಟಾಚಾರ ಉಲ್ಲಂಘನೆ ವಿಚಾರವಾಗಿ ಕೆಡಿಪಿ ಸಭೆಯಲ್ಲಿ ಪೊಲೀಸರ ನಡೆಗೆ ಬಿಜೆಪಿ ಶಾಸಕ ಶರಣು ಸಲಗರ್ ಅಸಮಾಧಾನ. ಕೆಡಿಪಿ ಸಭೆಯಲ್ಲಿ ಪೊಲೀಸರ ವಿರುದ್ಧ ಬಿಜೆಪಿ ಶಾಸಕ ಸಲಗರ್ ಬಹಿರಂಗ ಆಕ್ರೋಶ. ಮುಖ್ಯಮಂತ್ರಿ ಮಗ ಅಂತ ಎಸ್ಕಾರ್ಟ್ ರಾಜ್ಯಾದ್ಯಂತ ಕೊಡುತ್ತಿದ್ದಾರೆ. ನಿಮ್ಮ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಮಗನಿಗೆ ಅದೇ ಸಿಸ್ಟಮ್ ಇದೆಯಾ ಹೇಳಿ ಸರ್ ಎಂದು ಸಚಿವ ಖಂಡ್ರೆಗೆ ಪ್ರಶ್ನೆ ಮಾಡಿದ ಸಲಗರ್, ನನ್ನ ಹಿಂದೆ ಒಬ್ಬ ಹೋಮಗಾರ್ಡ್ ಕೂಡ ಇರಲ್ಲ, ಪರಾಜಿತ ಅಭ್ಯರ್ಥಿಗೆ ರಾಜಮರ್ಯಾದೆ. ಬಸವ ಕಲ್ಯಾಣದಲ್ಲಿ ಪರಾಜಿತ ಅಭ್ಯರ್ಥಿ ವಿಜಯ್ ಸಿಂಗ್ಗೆ ರಾಜಮರ್ಯಾದೆ ಕೊಡುತ್ತಿದ್ದಾರೆ. ಪರಾಜಿತ ಅಭ್ಯರ್ಥಿಗೆ ಆ ರೀತಿ ಆದರೆ ಜನರೆದುರು ನಮ್ಮ ಮರ್ಯಾದೆ ಉಳಿಯುತ್ತಾ ಸರ್? ಮುಖ್ಯಮಂತ್ರಿ ಮಗ ಆದರೆ ಏನಾದರೂ ಮಾಡಬಹುದಾ? ಬಿಜೆಪಿ ಶಾಸಕರಿಗೆ ಗೌರವ ಇಲ್ವಾ? ಏನಾದರೂ ಇದ್ದರೆ ಬರವಣಿಗೆಯಲ್ಲಿ ಕೊಡಿ, ಕ್ರಮ ಕೈಗೊಳ್ಳುತ್ತೇನೆ ಎಂದು ಸಚಿವ ಖಂಡ್ರೆ ಈ ಸಂದರ್ಭದಲ್ಲಿ ಹೇಳಿದರು. ಮಾಜಿ ಸಿಎಂ ಧರ್ಮಸಿಂಗ್ ಪುತ್ರ ವಿಜಯ್ ಸಿಂಗ್ಗೆ ರಾಜಮರ್ಯಾದೆ ಕೊಡುತ್ತಿದ್ದಾರೆಂದು ಪೊಲೀಸರ ವಿರುದ್ಧ ಅಸಮಾಧಾನ ಹೊರಹಾಕಿದ ಶಾಸಕ ಸಲಗರ್, 40 ಹಸುಗಳನ್ನು ರಕ್ಷಣೆ ಮಾಡಿದ್ದಕ್ಕೆ ನನ್ನ ವಿರುದ್ಧ ಪ್ರಕರಣ ದಾಖಲಿಸಿದ್ದಾರೆ. ಪ್ರಕರಣ ದಾಖಲಾದ ಹಿನ್ನೆಲೆ ಎಸ್ಪಿ ಅವರು ನನಗೆ ಪಾಸ್ಪೋರ್ಟ್ ಅನುಮತಿ ಕೊಟ್ಟಿಲ್ಲ. ಹಸುಗಳನ್ನು ರಕ್ಷಣೆ ಮಾಡಿದ್ದು ನಮ್ಮ ತಪ್ಪಾ ಎಂದು ಸಲಗರ್ ಕೆಡಿಪಿ ಸಭೆಯಲ್ಲಿ ಅಸಮಾಧಾನ ಹೊರಹಾಕಿದ್ದಾರೆ.
ನಮ್ಮೇನು ಸ್ಮೃತಿ ಕ್ಯಾಂಡಿಡೇಟ್ ಎಲ್ಲ ಕಡೆ ಎಲ್ಲ ಕಾರ್ಯಕ್ರಮ ಪೊಲೀಸರು ಎಸ್ಕಾರ್ಟ್ ಕೊಡೋದಾರ ಅವ್ರಿಗೆ.
ಯಾವುದು ಕೂಡ ಇದು ಆಗಲ್ಲ ಸರ್. ಮತ್ತೆ ನಾವು ಶಾಸಕರಿಗೆ ಈಗ ತಾವು ಒಂದು ಅಧ್ಯಕ್ಷತೆ ಬರ್ತೀವಿ, ತಾವು ನಮ್ಗೆ ಗೌರವ ಕೊಡೋದಿದೆ.
ಎಲ್ಲ PSI.
ಈಗ MLC ಅವರಿಗೆ ಏನ್ ಗೌರವ ಕೊಡ್ಬೇಕು, ಅವ್ರಿಗೆ ಕೊಡ್ಬೇಕು.
ನಾವು MLA ಇಲ್ಲ ಸರ್, ನಾವು ಅವರೇ MLA. ನಾವು KDP ಹಾಲ್ ಬರ್ಲಿಕ್ಕೆ
ಶಿಷ್ಟಾಚಾರ ಪಾಲನೆ ಮಾಡಿ ಅಂತ ಹೇಳ್ಬಿಡಿ. ಸ್ಪೆಸಿಫಿಕ್ ಆಗಿ ಯಾವುದು ಕಂಪ್ಲೇಂಟ್ MLAs ಕೊಟ್ಟರೆ
ಸಬ್ ಇನ್ಸ್ಪೆಕ್ಟರ್ SI sir, ನಿಮ್ಗೆ ವಿಡಿಯೋ ಹಾಕಂದ್ರೆ ಹಾಕ್ತೀವಿ. ಎಲ್ಲ PSIಗಳು.
ನೀವು ಇನ್ಸ್ಟ್ರಕ್ಷನ್ಸ್.
ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ನಾವಿದ್ದಾಗ ನಮ್ಮ ಸುತ್ತಮುತ್ತ ಪೊಲೀಸರು ಯಾರು ಇರಲ್ಲ ಸರ್, ಹೋಮಗಾರ್ಡ್ ಇರಲ್ಲ ನಮ್ಮ ಜೊತೆ. PSIಗಳು ಆ ಕಡೆ ಅವ್ರಿಗೆ ಎಸ್ಕಾರ್ಟ್ ಕೊಡ್ಸ್ಕೊಂಡು ಹಿಂಗ್ ಹೋಯ್ತಾರೆ. ರಾಜ ಹೋಯ್ತಪ್ಲೆ, ರಾಜ ಮಹಾರಾಜ ಹೆಂಗ್ ಹೋಯ್ತಿರಲ್ಲ ಹಿಂದಕ್ಕೆ, ಹಂಗ್ ಹೋಯ್ತಾರೆ ಅವ್ರಿಗೆ.
ನಮ್ಮ
ಅವ್ರು ಮುಂದೆ ನಮ್ಗೆ ಸೋಲ್ತಾ ಹೋಗ್ಲಿ, ಹಂಗ್ ನಮ್ದೇನ
ಶಿಷ್ಟಾಚಾರ ಪಾಲನೆ ಮಾಡಲಿಕ್ಕೆ ಸೂಚನೆ ಕೊಟ್ಟಿದ್ದೀವಿ, ಇನ್ನೊಂದ್ಸಲ ಸೂಚನೆ ಕೊಡ್ತೀವಿ. ಸ್ಪೆಸಿಫಿಕ್ ಏನಾದರೂ ಇದ್ರೆ ಬರವಣಿಗೆ ಕೊಡಿ, ಆಕ್ಷನ್ ಕೊಡ್ತೀವಿ.
ಎಲ್ಲ PSIಗಳು ಸರ್, ನಿಮ್ ವಿಡಿಯೋ ಹಾಕ್ತೀವಿ ಸರ್ ನಾವು.
ಇದೇ ಶಿಷ್ಟಾಚಾರದ್ದು.
ಜುಡಿಷನ್ ಬಿಟ್ಟು ಮಂಟಾಳ ಸರ್, ನಿಮ್ಮ ಫೋಟೋ ಹಾಕಿ ಅವ್ರ ಜೊತೆ ಹೋಗೋದು. ಹಿಂದಕ್ಕೆ ಯಾಕೆ ರಾಜ್ಯ ಕರ್ಕೊಂಡು ಹೋಗ್ತಿರಲ್ಲ ಸರ್ ಅವ್ರಿಗೆ.
ಅದ್ರ ಬಗ್ಗೆ ನಾನು
ಅದಕ್ಕಿಂತ ಓವರ್ ಆಕ್ಟ್ ಮಾಡ್ಲತ್ತಾರ ಸರ್. ಅಲ್ಲಿ ನಮ್ಮ ಜನರ ನಮ್ಮ ಮರ್ಯಾದೆ ಉಳಿತಾರ ಸರ್. ಹಂಗ ನಮ್ಮ ಜೊತೆ ಒಬ್ಬ ಹೋಮಗಾರ್ಡ್ ನಿಂದ್ರಲ್ಲ, ಅವ್ರ ಜೊತೆ ಪೊಲೀಸರು, PSI, inspector ಎಲ್ಲರೂ ಅವ್ರ ಜೊತೆ. ಇಲ್ಲ ಮುಖ್ಯಮಂತ್ರಿ ಮಕ್ಕಳಿಗೆ ಹಂಗೆ ಸಿಸ್ಟಮ್ ಇರೋದು ನಮ್ಗೆ ಹೇಳ್ಬಿಟ್ರು ಸರ್. ನಾವು ಅದಕ್ಕೆ ಹೊಂದಾಣಿಕೆ ಹಾಕಿ ನಾವು ಮುಖ್ಯಮಂತ್ರಿ ಮಗ ಒಂದ್ಸಲ ಹುಟ್ಟು ಸಾಕಪ್ಪ ಅಂತ ಹೇಳಿ.
ಡಿಸ್ಕಷನ್ ಆಯ್ತು, ಅದ್ರ ಬಗ್ಗೆ ಹೇಳಿದ್ದೀನಲ್ಲ. ನೆಕ್ಸ್ಟ್.